ಮಹಿಳಾ ಕಾಂಗ್ರೆಸ್ ರಾಜ್ಯಾಧ್ಯಕ್ಷೆ ಸೌಮ್ಯರೆಡ್ಡಿ ವಿರುದ್ಧ ಮಾನನಷ್ಟ ಮೊಕದ್ದಮೆ ದೂರು ನೀಡಲಾಗುವುದು.
ಕೆ ಜಯಲಕ್ಷ್ಮಿ ಮೊಳಕಾಲ್ಮೂರು ಕ್ಷೇತ್ರ ಕ್ಷೇತ್ರದ
ನನ್ನನ್ನು ಸೌಮ್ಯರೆಡ್ಡಿ ಬಾಯಲ್ಲಿ ಮೆಂಟಲ್ ಎಂದಿದ್ದಾರೆ. ನಾನು ಕಾನೂನು ಹೋರಾಟ ಮಾಡುತ್ತೇನೆ ಎಂದು ರಾಜ್ಯ ಮಹಿಳಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೆ ಜೆ ಜಯಲಕ್ಷ್ಮಿ ಹೇಳಿದರು.
ರಾಜ್ಯ ಮಹಿಳಾ ಕಾರ್ಯದರ್ಶಿಯಾಗಿ ನಿರ್ವಹಿಸ್ತಾ ಇದ್ದೆ. ನನಗೆ ಅವರನ್ನು ಸರ್ಕಾರದವರು ಬಳ್ಳಾರಿ ವಿಶ್ವವಿದ್ಯಾಲಯ
ನಾಯಕನಹಟ್ಟಿ ಪಟ್ಟಣದಲ್ಲಿ ಶುಕ್ರವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಕೂಡ ವಿದ್ಯಾವಂತ ಮಹಿಳೆ, ನನ್ನ ಸ್ವಕ್ಷೇತ್ರ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಬುಡಕಟ್ಟು ಸಮಾಜದ ಹೆಣ್ಣು ಮಗಳು.
ನಾನು ಬುಡಕಟ್ಟು ಸಮಾಜದ ಹೆರಿಗೆ ಚಳುವಳಿಯಲ್ಲಿ ಚಳುವಳಿ ಸಮಾಜ
ನಾನು ನನ್ನ ಕಣ್ಣ ಮುಂದೆ ನೂರಾರು ಜನ ಹೆಣ್ಣು ಮಕ್ಕಳಿಗೆ ತೊಂದರೆಯಾಗುತ್ತಿದೆ.
ವಿದ್ಯಾಭ್ಯಾಸ ನಮ್ಮ ಕ್ಷೇತ್ರ ಬಹಳ ವರ್ಷಗಳಿಂದ ಹಿಂದುಳಿದವಾದ ಕ್ಷೇತ್ರ.
ಮೊಳಕಾಲ್ಮೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸರಿಯಾದ ವೈದ್ಯರು ಇಲ್ಲ, ಆಡಳಿತ ವ್ಯವಸ್ಥೆ ಕೂಡ ಸರಿಯಿಲ್ಲ.
ಬರೀ 3-5 ಜನ ಗುಡ್ಡಗಾಡು ಜನ.
ಒಬ್ಬ ಅಧಿಕಾರಿಯೂ ರೋಗಿಗಳಿಗೆ ಸ್ಪಂದಿಸುತ್ತಿಲ್ಲ. ನಾನು ಒಬ್ಬ ಹೆಣ್ಣು ಮಗಳಾಗಿ ಹೆಣ್ಣು ಮಕ್ಕಳ ಪರವಾಗಿ ಧ್ವನಿ ಎತ್ತಿದ್ದಕ್ಕೆ ನನ್ನ ಫೇಸ್ಬುಕ್ ಖಾತೆಯ ಸಾಮಾಜಿಕ ಜಾಲತಾಣದಲ್ಲಿ ಅಭಿವ್ಯಕ್ತ ಸ್ವಾತಂತ್ರ್ಯದಿಂದ ಸರ್ಕಾರದ ಗಮನ ಸೆಳೆಯಲಿಕ್ಕೆ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗಮನ ಸೆಳೆಯಲಿಕ್ಕೆ ಬರೆದುಕೊಂಡಿದ್ದೆ ಎಂದರು.
ನಾನು ಚಳುವಳಿಯಲ್ಲಿ ಪರವಾಗಿ 1500 ಜನ ಹೋರಾಟಗಾರ್ತಿಯಾಗಿ ಕಾಣಿಸ್ತಾ ಇರ್ತೀನಿ. ನನ್ನ ಮುಂದೆನೆ ಬೇರೆ ನನಗೆ ಮಾತಾಡಿದ್ದಾರೆ ಮತ್ತು ಬಹಳ ತುಂಬ ಕಷ್ಟ ಆಗಿದೆ.
ನಮ್ಮ ಗ್ರಾಮದಲ್ಲಿ ಸ್ತ್ರೀ ರೋಗ ತಜ್ಞರು ಇಲ್ಲ, ತಾಲ್ಲೂಕಿನ ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ಹೆಚ್ಚು ಕಮ್ಮಿಯಾದರೆ ಕೇಳುವವರು ದಿಕ್ಕಿಲ್ಲ.
ಯಾಕಂದ್ರೆ ನಮ್ಮದು ಆಸ್ಪತ್ರೆಯಲ್ಲಿ ಸರಿ
ನನ್ನ ಸಾಮಾಜಿಕ ಜಾಲತಾಣದಲ್ಲಿ ಮನ್ನೊಂದು ಬರೆದುಕೊಂಡಿದ್ದೇನೆ, ಸ್ತ್ರೀ ರೋಗ ವೈದ್ಯರನ್ನು ನೇಮಕ ಮಾಡಿಸಿ ಎಂದು ಬರೆದುಕೊಂಡಿದ್ದೆ.
ಯಾವ ಕೇಳಿದ್ರೆ ಹೆರಿಗೆ ಡಾಕ್ಟರ್ಗೆ
ನಾನು ಒಬ್ಬ ಬುಡಕಟ್ಟು ಸಮುದಾಯದ ಹೆಣ್ಣು ಮಗಳಾಗಿ ಹೆಣ್ಣು ಮಕ್ಕಳ ಕಷ್ಟಗಳನ್ನು ಕಣ್ಣುತುಂಬಾ ನೋಡಿ ನನಗೆ ನೋವಾಗಿದೆ, ಅದಕ್ಕೆ ಕೇಳಿದೆ.
ಅದನ್ನ ನಾನು ಡಾಕ್ಟರ್ ಸರ್ಕಾರದ ನಮ್ಮ ಹೇಳಿದ್ರೆ
ಆ ಒಂದು ನೋವನ್ನು ಕೇಳಿದಕ್ಕೆ ಇವರು ಕೆಪಿಸಿಸಿಗೆ ನನ್ನ ವಿರುದ್ಧ ಅಷ್ಟು ಜನ ಹೋಗಿ ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷೆ ಹತ್ತಿರ ದೂರು ನೀಡಿದ್ದಾರೆ.
ಹಾಗಾಗಿ ನಾನು
ಸೌಮ್ಯರೆಡ್ಡಿ ಹತ್ತಿರ ನನ್ನನ್ನು ಮೆಂಟಲ್ ಕೇಸ್ ಅಂತ ಹೇಳಿಸಿದ್ದಾರೆ. ನಾನು ಮೆಂಟಲ್ ಹೌದು ಇಲ್ಲ ಎಂದು ಸರ್ಟಿಫಿಕೇಟ್ ನೀಡುವವರು ಡಾಕ್ಟರ್ ಅವರು.
ಹೆರಿಗೆ ಡಾಕ್ಟರ್ನ ಹಾಕ್ಸಿ ಅಂತ. ಮತ್ತು ನಿಮಗೆ ಮಗಳಿದ್ದಿದ್ರೆ ಗೊತ್ತಾಗ್ತಿತ್ತು ಹೆರಿಗೆ ನೋವು ಅಂತ ನಾನು ಮಾತಾಡಿದ್ದೀನಿ ವಿನಃ ಅವ್ರಿಗೆ ವೈಯಕ್ತಿಕವಾಗಿ ನಾನು ಯಾವುದು ತೇಜೋವಧೆ ಮಾಡೋದಾಗಲಿ ಅವ್ರ ನಿಂದನೆ ಮಾಡೋಷ್ಟು ದೊಡ್ಡೋಳಲ್ಲ ನಾನು.
ಇನ್ನು ಸೌಮ್ಯರೆಡ್ಡಿ ವಿರುದ್ಧ ಹೈಕಮಾಂಡ್ಗೆ ದೂರು ನೀಡಲಾಗುವುದು, ಜೊತೆಗೆ ಕಾನೂನು ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ನಾವೆಲ್ಲ ಒಬ್ಬ ಆರ್ಡಿನರಿ ರೈತರ ಮಗಳು ನಾನು. ಅವರು 7 ಸರಿ MLA ಶಾಸಕರಾಗಿರೋರು. ಅಂಥವ್ರ ವಿರುದ್ಧ ನಾನು ಎಲ್ಲಾದರೂ ಮಾತಾಡ್ಲಿಕ್ಕೆ ಸಾಧ್ಯನಾ? ನನಗೆ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಅವರು ಒಬ್ಬ ವಿದ್ಯಾವಂತ ಕುಟುಂಬದಿಂದ ಬಂದವರು. ನಾನು ಒಬ್ಬ ವಿದ್ಯಾವಂತೆಯಾಗಿ ನನಗೆ ಡಾಕ್ಟ್ರನ್ನ ಕೊಡಿ ಅಂತ ನಾನು ಕೇಳಿದೆ. ನಮ್ಮ ಕ್ಷೇತ್ರಕ್ಕೆ ಡಾಕ್ಟ್ರನ್ನ ಕೊಡಿ ಅಂತ ಕೇಳಿದ್ದೆ. ಅದನ್ನು ಅವರು KPCCವರೆಗೂ ಹೋಗಿ ನನ್ನ ಮೇಲೆ ದೂರು ಕೊಟ್ಟು ನಮ್ಮ ಮಹಿಳಾ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರು ಸೌಮ್ಯಾರೆಡ್ಡಿ ಮೇಡಮ್ ಹತ್ರ ದೂರು ತಗೊಂಡೋಗಿ ಆಗಿದ್ದಾಗ ಅವರು ನನ್ನನ್ನು ಇದು ಯಾವುದೋ ಮೆಂಟಲ್ ಕೇಸು ಅಂತ ಅವಹೇಳನಕಾರಿಯಾಗಿ ಮಾತಾಡಿದ್ದು ನನಗೆ ತುಂಬ ನೋವಾಗಿದೆ. ಯಾಕಂದರೆ ನಾನು ಪಕ್ಷಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಬೈ ಎಲೆಕ್ಷನ್ಸ್ ಆಗಿರ್ಬೋದು, ಸಿದ್ದರಾಮಯ್ಯ ಸಾಹೇಬರ ವರ್ಣ ಕ್ಷೇತ್ರದಲ್ಲೇ ನಾನು ಅವರ ಅಭಿಮಾನಿಯಾಗಿ ಅವರ ಶಿಷ್ಯಳಾಗಿ ನಾನು ಕೆಲಸ ಮಾಡಿರೋಳು. ಅಂಥ ಒಬ್ಬ ನಾನು ಸಹ ನಮ್ಮ ತಾಲೂಕಿನಲ್ಲಿ ಒಂದು ವಿದ್ಯಾವಂತ ಹೆಣ್ಣುಮಗಳು. ನನಗೆ ಒಂದು ಮಾನ ಮರ್ಯಾದೆ ಇದೆ, ಗೌರವ ಇದೆ, ನಮ್ಮ ಕುಟುಂಬಕ್ಕೊಂದು ಗೌರವ ಇದೆ. ಮೆಂಟಲ್ ಕೇಸು ಅಂತ ಸರ್ಟಿಫಿಕೇಟ್ ಮಾಡಲಿಕ್ಕೆ, ಸರ್ಟಿಫೈ ಮಾಡಲಿಕ್ಕೆ ಅವರು ಡಾಕ್ಟ್ರಲ್ಲ. ಅವರು ಏನು ಓದಿದಾರೆ ಅಂತ ನನಗೆ ಗೊತ್ತಿಲ್ಲ. ಒಬ್ಬ ವಿದ್ಯಾವಂತ ಹೆಣ್ಮಗಳಾಗಿ ಇನ್ನೊಬ್ಬ ವಿದ್ಯಾವಂತೆ ಅಥವಾ ಇನ್ನೊಬ್ಬ ಅವರ ಪಾರ್ಟಿಯಲ್ಲಿ ಕಾರ್ಯಕರ್ತೆಯಾಗೋ, ಪ್ರತಿನಿಧಿಯಾಗೋ, ಪದಾಧಿಕಾರಿಯಾಗೋ ಕೆಲಸ ಮಾಡ್ತಿರೋ ಹೆಣ್ಮಗಳನ್ನ ಸಾರ್ವಜನಿಕರ ಎದುರು ಒಬ್ಬ MLA ಬೆಂಬಲಿಗರು ಬಂದ ತಕ್ಷಣ ಅವ್ರಿಗೆ ಜೈ ಅಂದು ಇವ್ರಿಗೆ ಒಬ್ಬ ಹೆಣ್ಮಗಳಿಗೆ ಮೆಂಟಲ್ ಕೇಸ್ ಅಂತ ಹೇಳೋದು ನನಗೆ ಯಾಕೆ ತುಂಬ ನೋವಾಗಿದೆ. ಇದನ್ನು ನಮ್ಮಿನ್ನ ವರಿಷ್ಠರ ಗಮನಕ್ಕೆ ನಾನು ತರ್ತೀನಿ. ನಾವು ಎಲ್ಲರೂ ನಮ್ಮ ನಿಯೋಗ, ನಾವು ಸಹ ನಮ್ಮ ಕ್ಷೇತ್ರದ ನಮ್ಮ ಶಾಸಕರ ದುರ್ವರ್ತನೆಗಳನ್ನ ನಮ್ಮ ವರಿಷ್ಠರ ಗಮನಕ್ಕೆ ತರಲಿಕ್ಕೆ ನಾವು ಸಹ ಒಂದು ನಿಯೋಗ ಹೊರಟಿದ್ದೀವಿ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ನಾನು ಅವರಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅದನ್ನು ನಾನು ಕೊಡ್ತೀನಿ. ಈ ಮಾತು ಬರಬಾರ್ದಾಗಿತ್ತು. ಯಾಕಂದರೆ ಕಾಂಗ್ರೆಸ್ ಪಾರ್ಟಿ ಅಥವಾ ರಾಜಕಾರಣಕ್ಕೆ ನಮ್ಮಂಥ ಬುಡಕಟ್ಟು ಸಮುದಾಯಗಳಲ್ಲಿ ಮಹಿಳೆಯರು ಬರೋದು ಭಾಳಷ್ಟು ಕಷ್ಟ. ಅಂಥ ಇದರಲ್ಲಿ ನಾನು ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ನನ್ನ ಜನಗಳು ಸರ್ವಿಸ್ ಕೊಡಬೇಕು ನಾನು ಅಂತೇಳಿ ಬಂದವಳು ನಾನು. ನನಗೆ ಕಾನೂನುಗಳು ಗೊತ್ತಿದ್ದಾವೆ. ಕಾನೂನು ಪ್ರಕಾರ ನಾವು ಏನು ಅವ್ರಿಗೆ ಉತ್ತರ ಕೊಡಬೇಕು. ನನ್ನನ್ನು ಮೆಂಟಲ್ ಅಂದವ್ರಿಗೆ, ನನ್ನನ್ನು ಮೆಂಟಲ್ ಅಂತ ಅನಿಸಿರೋರಿಗೆ ಅವ್ರಿಗೆಲ್ಲ ಸಹ ನಾನು ಸಹ ಮುಂದಿನ ದಿನಗಳಲ್ಲಿ ಉತ್ತರ ಕೊಡ್ತೀನಿ.